ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಗೆಳೆಯ ಮೋಹನ್ ಭದ್ರಾವತಿ. ಟ್ರುತ್ ಆ್ಯಂಡ್ ಡೇರ್ ಈ ಒಂದು ಪದಗಳನ್ನು ಕಳೆದ 4-5 ದಿನಗಳಿಂದ ಕರ್ನಾಟಕದ ಮಾಧ್ಯಮಗಳಲ್ಲಿ ಹಾಗೆ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು ಅಂತ ಅಂದ್ಕೊಳ್ತೀನಿ. ಮಂಗಳೂರಿನ ಪ್ರತಿಷ್ಠಿತ ಕಾಲೇಜೊಂದರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ನಡುವಿನ ಸೆಕ್ಸ್ ಪ್ರಕರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಪದಗಳು ಮುನ್ನೆಲೆಗೆ ಬಂದಿದೆ. ಪೋಷಕರುಗಳಿಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ಬೆಳಕಿಗೆ ಬಂದಿರತಕ್ಕಂಥ ಪ್ರಕರಣ, ಕಳೆದ 4-5 ತಿಂಗಳ ಹಿಂದೆ ನಡೆದಿರ್ತಕ್ಕಂಥ ಪ್ರಕರಣ. ಯಾರೋ ಒಬ್ಬ ಗ್ರೂಪಲ್ಲಿ ಅದನ್ನು ಹರಿಬಿಟ್ಟ, ಈಗ ಅದು ಪಬ್ಲಿಸಿಟಿ ಆಗಿದೆ ಅಷ್ಟೆ. ಭದ್ರಾವತಿಯ ಒಂದು ಗಾಂಧಿ ಪಾರ್ಕ್ ಅಂತ ಇದೆ. ಆ ಗಾಂಧಿ ಪಾರ್ಕ್ನಲ್ಲಿ ಹೋಗಬೇಕಾದ್ರೆ ನಾನು ತುಂಬ ಸಲ ಅಬ್ಸರ್ವ್ ಮಾಡಿ ನೋಡಿದ್ದೀನಿ. ಕಾಲೇಜು, ಹೈಸ್ಕೂಲು ಹುಡುಗ ಹುಡುಗಿಯರು ಫ್ರೆಂಡ್ಶಿಪ್ ಹೆಸರಿನಲ್ಲಿ ತುಂಬ ಅತ್ಯಂತ ಆತ್ಮೀಯತೆಯಿಂದ, ಸಲುಗೆಯಿಂದ ನಾನಾ ಭಂಗಿಗಳಲ್ಲಿ ಕುಳಿತಿರ್ತಕ್ಕಂಥದ್ದನ್ನು ನಾನು ನೋಡಿದ್ದೀನಿ. ಅದನ್ನು ಹೇಳೋಕ್ಕೋದ್ರೆ ನಾವೆಲ್ಲ ಸರಿ ಇಲ್ಲ ಅಂತೇಳಿ ಹೇಳ್ತಕ್ಕಂಥ ಪ್ರಪಂಚ ಇದು. ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಬೆತ್ತಲೆ ಪ್ರಪಂಚದಲ್ಲಿ ಬಟ್ಟೆ ಹಾಕಿರೋರೆ ಹುಚ್ಚು ನನ್ನ ಮಕ್ಕಳು ಅನ್ನೋ ರೀತಿಲಿ ಇವತ್ತಿನ ದಿನಗಳಲ್ಲಿ ಆಗ್ಬಿಟ್ಟಿದೆ. ಆಧುನಿಕ ಜೀವನ ಶೈಲಿ, ಫ್ಯಾಷನ್ನು, ಶೋಕಿ ಏನು ಸಣ್ಣ ಮಕ್ಕಳಿಂದ ಹಿಡಿದು ಅಲ್ಲಾಡೋ ಮುದುಕ ಮುದುಕಿವರೆಗೂ ಕೂಡ ವಿಜೃಂಭಿಸ್ತಾ ಇದೆ. ಈ ಒಂದು ಘಟನೆಯ ನಂತರದಲ್ಲಿ ನನಗೆ ಅನ್ನಿಸ್ತು, ಪೋಷಕರುಗಳು ಏನು ನಿಮ್ಮ ನಿಮ್ಮ ತೆವಲುಗಳಿಗೆ ಮಕ್ಕಳುಗಳನ್ನು ಹುಟ್ಟಿಸಿ ರಸ್ತೆಗೆ ಬಿಡ್ತಿರೋ, ಆ ನಂತರದಲ್ಲಿ ಶಾಲೆ ಕಾಲೇಜುಗಳಿಗೆ ಕಳಿಸ್ತಿರೋ, ನಮ್ಮ ಜವಾಬ್ದಾರಿ ಕಳೆದೋಯ್ತು ಅಂತಕ್ಕಂಥ ಒಂದು ಮನಸ್ಥಿತಿಯಿಂದ ದಯವಿಟ್ಟು ಹೊರಗಡೆ ಬನ್ನಿ. ಎಲ್ಲದನ್ನೂ ಪೊಲೀಸರೇ ಕಾಯ್ತಾರೆ ಅಂತಕ್ಕಂಥ ನಿಮ್ಮ ಭ್ರಮೆಯಿಂದ ಖಂಡಿತ ಹೊರಗಡೆ ಬನ್ನಿ. ಯಾಕಂದರೆ ನಾ ಕಂಡ ಹಾಗೆ ಪೋಷಕರ ಜವಾಬ್ದಾರಿ ಹೇಗಿದೆ ಅಂತ ಹೇಳಿದ್ರೆ, ಮನೆಯಿಂದ ತಮ್ಮ ಮಗ ಅಥವಾ ಮಗಳು ಕಾಲೇಜಿಗೋ ಸ್ಕೂಲಿಗೋ ಅಥವಾ ಬೇರೆಲ್ಲೋ ಹೋದರೆ ತಮ್ಮ ಜವಾಬ್ದಾರಿ ಮುಗೀತು ಅಂತೇಳಿ ತಮ್ಮ ಪಾಡಿಗೆ ತಾವು ಇದ್ದು ಬಿಡ್ತಾರೆ. ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಅವರ ಆ್ಯಕ್ಟಿವಿಟೀಸಲ್ಲಿ ಏನೇನು ಬದಲಾವಣೆ ಆಗಿದೆ, ಇದು ಯಾವುದನ್ನು ಕೂಡ ಗಮನಿಸ್ತಕ್ಕಂಥ ಪುರ್ಸೊತ್ತು ಇತ್ತೀಚಿನ ದಿನಗಳ ಮಾಡ್ರನ್ ಪೋಷಕರುಗಳಲ್ಲಿ ಇಲ್ಲ ಅಂತ ಹೇಳ್ತೀನಿ. ಎಲ್ಲರಿಗೂ ಖಂಡಿತ ಅನ್ವಯ ಇಲ್ಲ, 90% ಪೋಷಕರ ಹಣೆ ಬರ ಇದೆ ಅಂತೇಳಿ ನೇರವಾಗಿ ಹೇಳ್ತೀನಿ. ದಯವಿಟ್ಟು ನಿಮ್ಮ ಮಗ ಅಥವಾ ಮಗಳು ಕಾಲೇಜಿಗೋ ಸ್ಕೂಲಿಗೋ ಹೋದ ನಂತರದಲ್ಲಿ ಅವರಿಗೆ ಗೊತ್ತಿಲ್ಲದಂತೆ ಒಂದು ಗುಪ್ತ ಕಾರ್ಯಾಚರಣೆ ಮಾಡಿ, ಅವ್ರು ಎಲ್ಲಿಗೆ ಹೋಗಿರ್ತಾರೆ ಅಂತೇಳಿ ನೋಡಿ, ಒಂದು ಸರ್ಪ್ರೈಸ್ ವಿಸಿಟನ್ನ ಕೊಟ್ಟು ಅವರನ್ನು ಭೇಟಿ ಮಾಡಿ. ಆ ಒಂದು ಭಯ ಅವರ ಮನಸ್ಸಿನಲ್ಲಿ ಇದ್ದರೆ ಈ ಒಂದು ಹಲ್ಕಟ್ಟು ದಂಧೆಗಳಿಗೆ ಅವರು ಹೋಗೋದಕ್ಕೆ 108 ಸಲ ಯೋಚನೆ ಮಾಡೇ ಮಾಡ್ತಾರೆ. ಇದು ಯಾವುದರ ಭಯ ಇಲ್ಲದೆ ಹೋದರೆ ಶಿಕ್ಷಕರ ಭಯ ಈಗಿನ ದಿನಗಳಂತೂ ಖಂಡಿತ ಇಲ್ಲ. ಇನ್ನು ಪೊಲೀಸರ ಭಯ ಅಂತೂ ಹೋಗೇ ಬಿಡ್ತು. ಇನ್ನು ಹೇಳೋರು ಕೇಳೋರು ನಮ್ಗೆ ಯಾರೂ ಇಲ್ಲ ಅಂತೇಳಿ ಇತ್ತೀಚಿನ ದಿನಗಳ ಯುವ ಸಮೂಹ ಆಡಿದ್ದೇ ಆಟ. ನೀವು ಮನೆಗಳಲ್ಲಿ ಇರ್ತೀರಾ, ಪಾಪ ನಿಮಗೆ ಗೊತ್ತಾಗಲ್ಲ. ನಾವು ರಸ್ತೆ ರಸ್ತೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಪೊದೆ ಪೊದೆಗಳಲ್ಲೆಲ್ಲ ಅಡ್ಡಾಡ್ಕೊಂಡು ಇಣುಕಾಡಿ ನೋಡಿರ್ತೀವಿ ಯಾರ್ಯಾರು ಯಾವ್ಯಾವ ಭಂಗಿಗಳಲ್ಲಿ ಬಿದ್ದು ಹೊರಳಾಡ್ತಿರ್ತಾರೆ ಅಂತೇಳಿ. ಪೋಷಕರುಗಳಿಗೆ ಇದೊಂದು ಕಾಮಿಡಿ ಪೋಸ್ಟ್ ಅಂತ ಅನ್ನಿಸ್ಬೋದು, ದಯವಿಟ್ಟು ಸೀರಿಯಸ್ ಆಗಿ ತಗೊಳ್ಳಿ. ನನಗೂ ಕೂಡ ಒಬ್ಬ ಮಗ ಮಗಳಿದ್ದಾಳೆ. ಮುಂದಿನ ದಿನಗಳಲ್ಲಿ ಮಕ್ಕಳುಗಳನ್ನ ಹೇಗೆ ಸಾಕೋದು ಅಂತೇಳಿ ಒಬ್ಬ ಪೊಲೀಸ್ ಆಗಿ ನನಗೆ ಇವತ್ತೇ ತುಂಬ ಸಂಕಟ ಆಗ್ತಾ ಇದೆ. ತುಂಬ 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 ಹೊಲಸೆದ್ದೋಗಿದೆ. ಹೊರಗಡೆ ಪ್ರಪಂಚದಲ್ಲಿ ನಿಮ್ಮ ಮಕ್ಕಳು ಆಡಿದ್ದೇ ಆಟ ಆಗೋಗ್ಬಿಟ್ಟಿದೆ. ಅವರೆಲ್ಲ ಶೋಕಿಗಳಿಗೆ, ಅವರೆಲ್ಲ ಒಂದು ಬೇಡಿಕೆಗಳಿಗೆ ದಯವಿಟ್ಟು ನೀವು ತಲೆ ಬಾಗಬೇಡಿ. ನಿಮ್ಮ ಒಂದು ನಿಯಂತ್ರಣದಲ್ಲಿ ನಿಮ್ಮ ಮಕ್ಕಳು ಇಲ್ಲದೆ ಹೋದಂಥ ಸಂದರ್ಭದಲ್ಲೇ ಅವು ಆಡಿದ್ದೇ ಆಟ ಅಂತಕ್ಕಂಥದ್ದು ಆಗೋದು ಖಂಡಿತ ಕಟ್ಟಿಟ್ಟ ಬುತ್ತಿ. ಮತ್ತೊಮ್ಮೆ ಪೋಷಕರಲ್ಲಿ ವಿನಂತಿ, ನಾ ಹೇಳಿರ್ತಕ್ಕಂಥ ಒಂದು ಮಾತನ್ನು ದಯವಿಟ್ಟು ನಿಮ್ಮ ಒಂದು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನಿಮ್ಮ ಮಗ ಅಥವಾ ಮಗಳು ಕಾಲೇಜಿಗೆ ಅಥವಾ ಸ್ಕೂಲಿಗೆ ಅಥವಾ ಹೊರಗಡೆ ಎಲ್ಲರೂ ಹೋದಂಥ ಸಂದರ್ಭದಲ್ಲಿ ಒಂದು ಸರ್ಪ್ರೈಸ್ ವಿಸಿಟನ್ನು ಕೊಟ್ಟು ಅವರನ್ನು ಭೇಟಿ ಮಾಡಿ. ಇದೇನಪ್ಪ ಇದ್ದಕ್ಕಿದ್ದಂಗೆ ನಮ್ಮ ಅಪ್ಪ ಅಮ್ಮ ಬಂದುಬಿಟ್ರಲ್ಲಪ್ಪ ಅಂತಕ್ಕಂಥ ಒಂದು ಭಯವನ್ನು ಅವರ ಒಂದು ಮನಸ್ಸಿನಲ್ಲಿ ಬೇರೂರ್ರಿ. ಖಂಡಿತವಾಗ್ಲೂ ನಾನು ಹೇಳಿರ್ತಕ್ಕಂಥ ಈ ಒಂದು ರೀತಿಯ ಪ್ರಕರಣಗಳು ಇದು ಕೇವಲ ಒಂದು ಉದಾಹರಣೆ ಅಷ್ಟೇ. ಇಂಥ ಲಕ್ಷಾಂತರ ಪ್ರಕರಣಗಳು ನಮ್ಮ ಭಾರತದಲ್ಲಿ ಪ್ರತಿನಿತ್ಯ ನಡೀತಾ ಇದೆ. ಈ ಹೈಟೆಕ್ ಹಾದರ ಅಂತಕ್ಕಂಥದ್ದು ಎಲ್ಲೆಡೆ ವಿಜೃಂಭಿಸ್ತಾ ಇದೆ. ದಯವಿಟ್ಟು ಮತ್ತೊಮ್ಮೆ ಮನವಿ, ನಾ ಹೇಳಿರ್ತಕ್ಕಂಥ ಒಂದು ಮಾತುಗಳು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಿಮ್ಮ ಮಕ್ಕಳ ಸೇಫ್ಟಿ ಕಡೆಗೆ ಖಂಡಿತ ಗಮನ ಕೊಡಿ. ಎಲ್ಲದನ್ನೂ ಪೊಲೀಸ್ ಕಾಯ್ತಾರೆ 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 ಅಂತಕ್ಕಂಥ ಒಂದು ಭ್ರಮೆಯಿಂದ ಖಂಡಿತ ಹೊರಗೆ ಬನ್ನಿ. ಈ ಒಂದು ಪೋಸ್ಟ್ನಲ್ಲಿರ್ತಕ್ಕಂಥ ಏನು ಈ ವಿಡಿಯೋದಲ್ಲಿರ್ತಕ್ಕಂಥ ಮಾತುಗಳು ನಿಮ್ಗೇನಾದರೂ ಅರ್ಥ ಆಗಿದ್ರೆ ದಯವಿಟ್ಟು ಎರಡು ಸಾಲುಗಳ ಒಂದು ಕಾಮೆಂಟನ್ನು ಮಾಡಿ. ಜೈ ಹಿಂದ್, ಜೈ ಭುವನೇಶ್ವರಿ. ನಮಸ್ತೆ.